ಅಕ್ಕ, ಅಕ್ಕ.
ಹಾಂ ಮಾವ.
ಹಾಂ ಗಿರ್ಜಾ, ಚೆನ್ನಾಗಿದ್ಯಾ?
ಹಾಂ ಮಾವ, ಚೆನ್ನಾಗಿವ್ನಿ ಮಾವ. ಅವ್ವನುವೆ ಪುಟ್ಟಿನುವೆ ದೇವಸ್ಥಾನಕ್ಕೆ ಅಂತ ಹೋಗವ್ರೆ, ಇಲ್ಲ ಅವರು.
ಹಾಂ, ಮನೇಲಿಲ್ವಾ? ಹಂಗಾರೆ ಇನ್ನೂ ಒಳ್ಳೇದೇ ಆಯ್ತಲ್ಲ.
ಮಾವ ಬಿಡು ಮಾವ ನನ್ನ, ಮಾವ ಬಿಡು, ನಿಂದ ಅಮ್ಮಯ್ಯ ಅಂತೀನಿ ಮಾವ, ನನಗೆ ಹಿಂಗೆ ಎಲ್ಲ ಇಷ್ಟ ಆಯ್ಕಿಲ್ಲ.
ಏಯ್, ಯಾಕೆ ಇಷ್ಟ ಆಗಿಲ್ಲ? ಎಲ್ಲ ಸರಿ ಐತೆ, ಸುಮ್ಕಿರು. ನೋಡು, ಯಾವತ್ತಿದ್ರು ನಾನು ನಿನ್ನ ಮದುವೆ ಆಗೋನು, ಯಾವತ್ತಿದ್ರು ನಿನ್ನ ಗಂಡಾಗೋಂತಾನೆ. ನಾನು ಕೂಟಕ್ಕೆ ಹಿಂಗೆ ನಾಚಿಕೆ ನಿನಗೆ?
ಮಾವ ಬಿಡು ಮಾವ, ಮಾವನಿಂದ ಅಮ್ಮಯ್ಯ ಬಿಟ್ಬಿಡು ಮಾವ, ನಿನ್ನ ಕಾಲು ಕಟ್ಕೊತೀನಿ ಮಾವ. ಮಾವ ಬಿಡು ಮಾವ, ನಿನ್ನ ಕಾಲು ಕಟ್ಕೊತೀನಿ, ನನ್ನ ಬಿಟ್ಬಿಡು ಮಾವ. ಮಾವ ಬಿಡು ಮಾವ ನೀನು ಮಾವ.
ನೋಡು, ಏನು ನಿನ್ನ ಗಾಡಿಯ ನೀನು? ನೋಡು, ಯಾರೂ ಇಲ್ಲ ಈ ಸಮಯದಲ್ಲಿ, ನಾವು ಎಷ್ಟು ಚೆನ್ನಾಗಿರ್ಬೋದು. ಸಿದ್ಲಿಂಗ, ಥೂ ಬಾಬಾ, ನಿನಗೆ ಗೊತ್ತಾಗ್ತಿಲ್ಲ ಕಣ್ ಬಾಬಾ ಒಂಚೂರು. ನಿನಗೆ ಹೆಂಗಿರ್ಬೇಕು ಏನು ಅನ್ನೋದು ಒಂಚೂರು ಗೊತ್ತಾಗ್ತಿಲ್ಲ ನಿನಗೆ ಬಾಬಾ. ಅದಕ್ಕೆ ಹಂಗೆ ಆಡ್ತಾ ಇದ್ದೀನಿ ನೀನು? ಅಲ್ಲ ಸಿದ್ಲಿಂಗ, ನಿನಗೆ ಬುದ್ಧಿಲ್ಲ ನಿನಗೆ? ಅವಳಿಗೂ ನಿನಗೂ, ನಿನಗೆ ಅವ್ರ ಅಪ್ಪನಷ್ಟು ವಯಸ್ಸಾಗತ್ತೆ ನಿನಗೆ. ನನಗಿಂತ ಒಂದು ವರ್ಷ 2 ವರ್ಷ ಕಿರಿಯೋನು ನೀನು. ಏ ಬಾಬಾ, ಇದೇ ನಿಂಗೆ ಅಂತ ಇದ್ದೀರಿ. ನಾನು ನೋಡಿ, ನೀವು ನಿಮ್ಮ ನೋಡಿ, ನೀವು ಹೆಂಗಿದ್ದೀರಿ, ನಾನು ಹೆಂಗಿದ್ದೇನು? ನೀನುವೇ ಹುಡುಗ, ಆ ಹುಡುಗ ಹುಡುಗ ನೋಡು, ನಿನಗೆ ಮಾನ ಮರ್ಯಾದಿಲ್ಲ ನಿನಗೆ. ಯಾಕೆ ಹಿಂಗೆ ಬಂದಿದ್ದೀನಿ ನೀನು? ನಿಮ್ಮ ಅಕ್ಕ ಇಲ್ಲ, ಹೋಗು. ನೋಡು ಬಾಬಾ, ಜಾಸ್ತಿ ಗಾಂಚಲಿ ಆಡ್ಬೇಡ ನೀನು, ಗೊತ್ತು ತಾನೇ? ಇರು, ಅಕ್ಕ ಬರಲಿ, ಹೇಳ್ತೀನಿ. ಲೋ ಸಿದ್ಲಿಂಗ, ನಿಂದ ಅಮ್ಮ ಏಕಲ್ಲ, ನನ್ನ ಮಗಳು ಬೇಡ, ಹಾಳು ಮಾಡಬೇಡ. ನೋಡು, ನಿನ್ನ ಮದುವೆ ಅವಳಿಗೂ ಇಷ್ಟ ಇಲ್ಲ, ಮದುವೆ ಮಾಡಕ್ಕೆ ನನಗೂ ಇಷ್ಟ ಇಲ್ಲ. ಯಾಕೆ ಹಿಂಗೆ ಆಡ್ತಿದ್ದಿಲ್ಲ? ನೋಡು ಬಾಬಾ, ನನಗೆ ಬೇಕಾಗಿರೋದು ಅವಳು, ಈ ಮನೆ ಆಸ್ತಿ ಬದುಕು, ಅದ್ರ ಜೊತೆಗೆ ಅವಳು ಮದುವೆಯಾಗಿ ಸುಖವಾಗಿರ್ತೀನಿ ನಾನು. ನಿನಗೆ ಪಟೂರಿ ಚೆನ್ನಾಗಿ ನೋಡ್ಕೊಂಡ್ರೆ ಸರಿತಾನೆ ನಿನ್ನ ಮಗಳ. ಅಯ್ಯೋ ಬಡ್ಡಿಯನ್ನೇ, ನಿನ್ಗೆ ಯಾಕ್ಲ ಕೇಳಿ ಬಂದಿರೋದು? ಕೇಳ್ಗಲ್ಲ ನನ್ನ ಮಗನೇ, ನೀನು ಉದ್ಧಾರ ಹಾಕಿಲ್ಲ ಕಲ, ನೀನು ಉದ್ಧಾರ ಹಾಕಿಲ್ಲ. ನನ್ನ ಮಗಳನ್ನ ಈ ಥರ ಹೊಟ್ಟೆ ಉರ್ಸ್ಬೇಡಿಕಲ್ಲ. ನೀವು ಹೋಗ್ಬಿಟ್ಟು ಒತ್ತ ಕೊಟ್ಟು ಬರಾಗಿಲ್ಲಿ ಹೊಸ ಕೆಲಸ ಅದೇ. ನನ್ನ ಮಗನೇ, ನಿನಗೆ ಬುಡ್ದಾಕ್ಬಿಡ್ತೀನಿ ನಾನು. ನನ್ನ ಪಾಪ ತುಸುರೆ ಹೋಗಿ ಬಾಯಿ ಮುಚ್ಕೊಂಡು. ನಿಮ್ಮ ಅಕ್ಕ ಇಲ್ಲ, ನಿಮ್ಮ ಅಕ್ಕ ಮತ್ತೆ ಬರೋಲ್ಲ, ಹೋಗಿ. ಏನು ಬಾಬಾ ನೀನು, ನಿನ್ಗೇನು ಚೂರು ಬುದ್ಧಿ ಇಲ್ಲ ನಿನಗೆ. ಹೆಂಗೋ ನಿನ್ನೆ ಆಗಿರಲಿ, ಮದುವೆಕ್ಕಿಂತ ಮುಂಚೆಗೆ ಚೆನ್ನಾಗಿ ಮಾತಾಡ್ಕೊಂಡು ಕತ್ತಾಡ್ಕೊಂಡಿರ್ಲಿ ಅನ್ನೋದು ನಿನ್ಗೆ ಬರೋಕೆ ಇರೋಲ್ಲ ನಿನಗೆ. ಕರುಬ್ಲ ಕರುಬ್ಲ ನೀನು. ಈ ಮದುವೆ ಯಾರಿಂದ ತಪ್ಸಕ್ಕಾಗಿಲ್ಲ. ಯಾವತ್ತಿದ್ರು ಗಿರಿಜಾ ನಾನು ಇರ್ತೀನಿ ಅನ್ನೋದು ಅದು ನಾನು ನಾನೇ ನಾನೇ ಬರ್ಕೊಬಿಟ್ಟಿವ್ನಿ ತಿಳ್ಕೊ. ಇವಳು ಮದುವೆ ಆಗೋ ಸಲುವಾಗಿ ಕಟ್ಕೊಂಡಿರೋ ಹೇಳ್ತೀನಿ, ಕೊಲೆ ಮಾಡಿವಿ ನಮ್ಮ ಅಕ್ಕನ ಸೇರ್ಕೊಂಡು. ಅಂಥದ್ರಲ್ಲಿ ನೀನು ಒಬ್ಬನ ಕೊಲೆ ಮಾಡೋದು ನೀನು ಹೆಚ್ಚಲ್ಲ.
ಮಾವ ನಿಂದ ಅಮ್ಮಯ್ಯ ಅನ್ಬಿಡಕನ್ ಮಾವ ಅಪ್ಪನ್ಗೆ.
ಮತ್ತೆ ಹಂಗೆ ಅನ್ಬೇಡ್ದು ಅಂದರೆ ನೀನು ನನ್ನ ಮದುವೆ ಆಗಬೇಕು, ಮದುವೆಗೆ ಒಪ್ಕೋಬೇಕು, ನನ್ನ ಕುಟ ಚೆನ್ನಾಗಿರ್ಬೇಕು. ಮುಟ್ಟಕ್ಕೆ ಬಂದ್ರೆ ಹಿಂಗೆ ಆಡ್ತೀಯ?
ಬೇಡ ಮಾವ, ನಿಂದ ಅಮ್ಮಯ್ಯ ಮಾವ, ಮದ್ವೆ ಆದ್ಮೇಲೆ ತಾನೇ ಅವೆಲ್ಲವ.
ಹಾಂ, ಮದುವೆ ಮದುವೆ, ನೀನು ನೀರು ಹಾಕೊಳ್ಳಿ ಅಂತ ಅಕ್ಕ ಅಂತಾಳಲ್ಲ, ನೀನು ಯಾವಾಗ ನೀರು ಹಾಕೊಳ್ಳೋದು? ನೀರು ಹಾಕೊಂಡ್ರೆ ಸಿಕ್ಕಿಲ್ಲ, ಹಾಕಲ್ದ್ರೆ ಸಿಕ್ಕಿಲ್ಲ, ಮದುವೆ ಆಗ್ಬಿಡ್ತೀನಿ ನಾನು. ಲವ್ ಮಾಡ್ತೀವಿ, ನೀರು ಹಾಕೊಂಡ್ಮೇಲೆ ಸುಮ್ಕಿಲ್ಲ ಇದಕ್ಕೆ ಅಂಗಡಿ. ಗೊಪ್ಪ ನಿಂದ ಅಮ್ಮಯ್ಯ ಅಂತೀನಿ. ಹೆಣ್ಮಕ್ಳು ವಯಸ್ಸು ಬಂದಿರೋ ಹೆಣ್ಮಕ್ಳು ಬಂದಾಗ ಇದು ಇದಾಗ ಹಿಂಗಿದ್ರೆ ನೀನು ಈಗ ಆಡಿದ್ರೆ ತಪ್ಪು ತಿಳ್ಕೊತಾರೆ. ಈಗ ನಿಮ್ಮ ಅಕ್ಕನ ಮಗಳು ಒಬ್ಳು ಮಗಳವಳೆ ತಾನೆ? ನಮ್ಮ ಅಕ್ಕನ ಮಗಳನ್ನ ಯಾರು ದೊಡ್ಡ ಸಾವುಕಾರಿ ಮಾಡಕತ್ತಿದ್ದೆ ಬಿಡು ಬಾಬಾ. ನಿನ್ ಕಿರಿ ಮಗಳ ಜವಾಬ್ದಾರಿ ನಂದು, ನಾನು ಎಲ್ಲಾರು ನೋಡಿ ಮದುವೆ ಮಾಡ್ತೀನಿ ಬಿಡು. ಅವಳನ್ನೇ ಆಗು ನೀನು, ಅವಳನ್ನೇ ಮದುವೆ ಆಗ ನಿಮ್ಮ ಅಕ್ಕನ ಮಗಳನ್ನೇ. ಅಯ್ಯೋ ಬಾಬಾ, ಹಂಗಾದದ ದಡ್ಡ ಕಣ್ ಬಾಬಾ ನೀನು, ದಡ್ಡ ಹಂಗಾದದ ಬಾಬಾ ಹೇಳ್ತೀಯಲ್ಲ. ಆ ದಡ್ಡಿ ಕಟ್ಕೊಂಡು ನಾನೇನು ಮಾಡೋಣ ಬಾಬಾ, ನಾನೇನು ಮಾಡೋಣ ಹೇಳು? ನನಗೆ ಬೇಕಾಗಿರೋದು ಗಿರ್ಜಾ, ಗಿರ್ಜನ್ ಮದುವೆ ಬೇಕು ನಾನು ಅಷ್ಟೇ. ನನಗೆ ಬೇಕಾಗಿರೋದು ಯಾರು ಹೇಳು? ಗಿರ್ಜಾ. ಗಿರ್ಜನ್ ಮದುವೆಗೆ 100 ಕಾಲ ಸುಖವಾಗಿ ಬಾಳ್ತೀನಿ. ನನಗೆ ಅವಳೇ ಬೇಕು. ನೀನು ತಲೆಗೆಡ್ಸ್ಕೊಬೇಡಕನ್ ಬಾಬಾ, ನನ್ನ ಮೇಲೆ ನಂಬಿಕೆ ಇಡು. ನಿನ್ನ ಮಗಳನ್ನ ಒಂದು ಒಳ್ಳೆ ಕಡೆಗೆ ಸೇರಿಸ್ತೆ ಅಂತ ಖುಷಿಯಾಗಿರ್ಬೋದು. ಅದಲ್ದೇ ನಿನ್ನ ಮಗಳು ನಿನ್ನ ಕಣ್ಣು ಮುಂದ್ಗಡೆ ಇರ್ತಾಳೆ. ಯಾಕೆಂದ್ರೆ ನಾನು ಇಲ್ಲಿ ಬಂದು ಸೇರ್ಕೊತೀನಲ್ಲ ಮದುವೆ ಆದಮೇಲೆ, ನೆಮ್ಮದಿಯಾಗಿರ್ಬೋದು. ಒಪ್ಕೋ ಬಾಬಾ, ಒಪ್ಸು ಬಾಬಾ ನೀನು. ಯಾಕೆ ಬಾಬಾ ಹಿಂಗೆ ಅಡಿಯ ನೀನು? ನೀನು ಒಪ್ಸಿದ್ರೆ ನೆಮ್ಮದಿಯಾಗಿರ್ಬೋದು ತಾನೇ. ಏನಪ್ಪ ನೀನು ಹೇಳಿದ ಮಾತನ್ನೇ ಕೇಳಕ್ಕಿಲ್ಲ. ಆಯಿತು, ನನಗೆ ಒಪ್ಪಿಸ್ತೀನಿ ನಾನು. ಈಗ ಹೋಗು ನೀನು. ಅವಳು ಬತ್ತಾಳ ನಾಳೆಗೆ, ನಾಳೆಗೆ ಬರೋಗು ನೀನು. ಅಯ್ಯೋ, ಯಾಕೆ ನಾನು ಇಲ್ಲಿದ್ರೆ ನಿನಗೆ ತೊಂದರೆ? ಹೋಗೋ ಮರೆಯ ಸುಮ್ಮನೆ ನೀನು. ಸರಿ ಕಣ್ ಬಾಬಾ, ಆಯಿತು, ನಾಳೆಗೆ ಬರ್ತೀನಿ. ಬರೋಣ.
ಇರು ಅಂತ ಹೇಳು ಒಂದು ಮಾತಾ.
ಮಾವ ಹೋಗ್ ಮಾವ.
ಅಯ್ಯೋ, ನನ್ನ ಹಣೆ ಬರ್ವೇ ಸರಿ ಇಲ್ಲ ಕಣ್ ಬಾವ. ಸರಿ ಸರಿ, ನಿನ್ನ ಮಗಳಿಗೊಂಚೂರು ತಿಳ್ಬಳಕೆ ಹೇಳ್ಕೊಡು. ಥು, ನಾಯಿ ನಾಯಿ ನನ್ನ ಮಗನೇ. ಥು, ಊರವ್ರಿಗೆಲ್ಲ ಒಳ್ಳೊಳ್ಳೆ ಜನಕ್ಕೆಲ್ಲ ಸಾವು ಬರ್ತದೆ, ಈಗ ನನ್ನ ಮಗನ ಸಾವು ಬರ್ನಿವಲ್ಲ. ಅವ್ವ, ಅಳ್ಬೇಡ, ಸುಮ್ಕಿರು. ಸುಮ್ಮನಿರ್ ಮಗಳೇ, ಅಳ್ಬೇಡ ನೀನು. ನೋಡು, ಅಳ್ಬೇಡ ಕಣವ, ನಿಂದ ಅಮ್ಮ ಅಂತೀನಿ, ಅಳ್ಬೇಡ ನೀನು, ಸುಮ್ಮನಿರು.
ಅಪ್ಪ, ನಾವು ಯಾರಿಗಪ್ಪನೇ ಮೋಸ ಮಾಡಿದವು? ಯಾಕಪ್ಪ ದೇವರು ನಮ್ಗೆ ಇಂಥ ದೊಡ್ಡ ಶಿಕ್ಷೆ ಕೊಟ್ಬಿಟ್ಟ? ನಾವೇನು ಮಾಡಿದವು ಮೋಸವ? ನಿಜವಾಗ್ಲೂ ಭಾಳ ಬೇಜಾರಾಯ್ತದೆ ಅಪ್ಪ ನಮಗೆ. ನಾವು ಯಾರಿಗೂ ಅನ್ಯಾಯ ಮೋಸ ಮಾಡಿಲ್ಲ, ಆದರೂ ದೇವರು ಈ ಥರ ಶಿಕ್ಷೆ ಕೊಟ್ಟನಲ್ಲಪ್ಪ. ನಿಜವಾಗ್ಲೂ ಅಮ್ಮ ಸತ್ತದಾಗಲೇ, ಅವ್ವ ಸತ್ತದಾಗಲೇ ನಾನು ಸತ್ತೋಗ್ಬಿಟ್ಟಿದ್ರೆ ಇವತ್ತು ಇವತ್ತು ಈ ಥರ ಪರಿಸ್ಥಿತಿ ಬರ್ತಿತ್ತಿಲ್ಲ ನನಗೆ. ಇಂಥ ಕರ್ಮ ಎಲ್ಲ ಅನುಭವಿಸೋಕ್ಕೆ ನಾನು ಇರ್ದ ತಾನೇ ಏನಾಯ್ತಿತ್ತಪ್ಪ, ಏನಾಯ್ತಿತ್ತು? ನನಗಂತೂ ಇವನು ಮದುವೆ ಆಗಕ್ಕಂತೂ ಒಂಚೂರು ಇಷ್ಟ ಇಲ್ಲ.
ಮಗ, ನೀನು ತಲೆಗೆಡ್ಸ್ಕೊಬೇಡ, ಸುಮ್ಕಿರು. ಯಾಕೆ ತಲೆಗೆಡ್ಸ್ಕೊಂಡಿದ್ದು ನೀನು? ನೋಡು, ನಾನಿಲ್ವಾ? ಸುಮ್ಮನಿರು ಮಗ. ನೋಡು, ಯಾವುದೇ ಕಾರಣಕ್ಕೂ ಈ ಬಡ್ಡೆ ಮಾತ್ರ ನೀನು ಮದುವೆ ಮಾಡಿಕಿಲ್ಲ ನಾನು. ನನ್ನ ಮೇಲೆ ಭರವಸೆ ಇಡು ನೀನು. ಸುಮ್ಮನಿರು ಮಗಳೇ, ಆ ಭಗವಂತನೇ ಒಂದು ಒಳ್ಳೆ ದಾರಿ ತೋರ್ತಾನೆ. ಸುಮ್ಮನಿರು, ನೀನು ಯಾಕೆ ತಲೆಗೆಡ್ಸ್ಕೊಂಡು? ನಾವು ಯಾರಿಗೊಂದೇ ಮೋಸ ಮಾಡಿಲ್ಲ, ಆ ಭಗವಂತ ನಮ್ಗೆ ಮೋಸ ಮಾಡೋನು? ಸುಮ್ಕಿರು ನೀನು, ತಲೆಗೆಡ್ಸ್ಕೊಳಕ್ಕೆ ಹೋಗ್ಬೇಡ.
ಅಯ್ಯೋ, ನೀರು ತಂದಾಗ ಬರ್ತದೆ ನೋವ, ನೀರ್ನೊನ್ನೆ ತಂದಾಗ ಬರ್ತದೆ. ಬಾಣೆ ಬಾ ಬಣೆ ಯಾವ ತುಮ್ನೀರ್ನ ನೀನೇ ನಿಂಗೆ ತತ್ತಿ ಅನ್ನತ್ತ ಹೆಂಗೆ? ಏ ಥು, ತುಮ್ನೀರು ಒಂದ್ ಗಲ್ಗ ಆತದಕ್ಕೂ ಬುದಕ್ಕಿಲ್ಲ, ಒಳ್ಳೆ ಉತ್ತಿ ಉತ್ತಿ ಹಂಗ ಆತ್ತಲೆ. ಅಯ್ಯೋ ಅಯ್ಯೋ, ಜಾರ್ಗಿರ್ ಬಿದ್ದು ಸತ್ತೋದಿಯ ಬಾರ ಮುಂಡೆ ಮಗಳೇ. ತುಮ್ನೀರು ಎಲ್ಲಾಕತ್ತೆ ನನ್ಗೆ ಗೊತ್ತಿಲ್ವಾ? ಈ ತೊದಿತೀನಿ. ಏಯ್ ಬಾ ಅಂತ ಈ ಚೋಡಿ ಬಾಣೆ. ಅವ್ವ ಅವ್ವ, ನಾವು ಕಾಪಾದು ಕಾಪಾದು. ಅಯ್ಯೋ ಅಯ್ಯಪ್ಪ, ಯಾರು ಬರ್ರಪ್ಪ, ನನ್ನ ಮಗಳು ಬಿದ್ದೋಗ್ಬಿಟ್ಲು, ಚಂದುಳ್ಳಿ ಮಗಳು ನೀರೊಳಗೆ ಬಿದ್ದೋಗ್ಬಿಟ್ಲು, ಬರ್ರಪ್ಪ, ಬನ್ನಿ ಕಾಪಾಡಿ.
ಅಮ್ಮ ಅಮ್ಮ, ಏನಾಯ್ತಮ್ಮ?
ಬಾ ಬಪ್ಪ ಇಲ್ಲಿಂದ ಅಮ್ಮಯ್ಯ, ನನ್ನ ಮಗಳು ಬಿದ್ದೋಗ್ಬಿಟ್ಲು, ಒಂಚೂರು ಕಾಪಾಡಪ್ಪ. ಅಯ್ಯೋ ಮುಂಡೆ ಮಗಳೇ, ಒಂದೇ ಸತಿ ನೆಗದ್ ಬಿದ್ದೋಗುವಲ್ಲ. ಅವ್ವ ಅಪ್ಪ, ಯಾವ ಊರಪ್ಪ ನೀನು?
ಹಾಂ, ಅಯ್ಯೋ, ನಾನು ಅತ್ಲ ಊರ್ನೋನು ಅಮ್ಮ.
ಅಯ್ಯೋ, ಏನಾರ ಆಲಿ ಕಣಪ್ಪ, ದೇವರು ಆ ಭಗವಂತ ಒಳ್ಳೇದು ಮಾಡಲಿ ನಿನಗೆ. ನಿಜವಾಗ್ಲೂ ದೇವ್ರು ನಂಗೆ ಬಂದಿದ್ದು ಸರಿಯಾದ ಸಮಯಕ್ಕೆ ನೀನು ಕಾಪಾಡ್ದೆ ಕಣಪ್ಪ. ಇಲ್ದ ಹೋಗಿದ್ರೆ ನನ್ನ ಮಗಳು ಜೀವ ಕಳ್ಕೊಬಿಡೋಳು. ಅಯ್ಯೋ, ನಾನು ನನ್ನ ಮಗಳಿಗೋಸ್ಕರ ಎಷ್ಟೆಲ್ಲ ಇದು ಮಾಡ್ತೇವೆ, ಕಷ್ಟಪಡ್ತೇವೆ ಗೊತ್ತಪ್ಪ, ಅಂತ ಮಗಳನ್ನ ಕಳ್ಕೊಬಿಡೋನು. ಅಯ್ಯೋ, ನನ್ನ ಪಾಲಿನ ದೇವರು ನೀವು, ನಿಜವಾಗ್ಲೂ ದೇವರು ನೀವು. ನಿಮ್ದು ನವ ಈ ಜನ್ಮದಲ್ಲಿ ಮರೆಯಕ್ಕಿಲ್ಲ.
ಅಯ್ಯೋ ಬುಡಿ ಪಾಪ, ಯಾಕೋ ಹುಷಾರದಲ್ಲ ಬಿಡವ ನೀನು.
ಅವ ಮನೆ ಕಕ್ಕ ಹೋಗದಕನೆ ಕೋಳಿ ಕೂದಿ ಮರಿ ಕತ್ತಿ ಊಟ ಇಕ್ಕದ, ಊಟ ಮಾಡೋದಕ್ಕೆ ಪಾಪ ನನ್ನ ಕಾಪಾಡ್ನಿಲ್ವಾ ಕಣಪ್ಪ. ಪಾಪ ಬಾ, ಇವತ್ತು ನನ್ನ ಮಗಳೇ ಹೊಂಟೋಗಳು ನೀರೊಳಗೆ ತೇಲ್ಕೊಂಡು ಅಂತವಳು ಕಾಪಾಡಿದ್ದಿ, ಬನ್ನ ಮನೆಗೆ.
ಅಯ್ಯೋ ಇಲ್ಲಮ್ಮ, ನಾನು ಯಾವುದೋ ಒಂದು ಕೆಲಸದ ಮೇಲೆ ಬಂದೀನಿ. ನಿಮ್ದು ಅಮ್ಮಯ್ಯ ಬೇಜಾರು ಮಾಡ್ಕೋಬೇಡಿ. ಇನ್ನೊಂದು ದಿವಸ ನಾನು ಬರ್ತೀನಿ ಬಿಡಿ. ನಿಮ್ಮ ವಿಳಾಸ ತಿಳಿಸ್ಬಿಟ್ಟು ಹೋಗಿ, ನಾನು ಬರ್ತೀನಂತೆ.
ಇಲ್ಲ ನವ, ಇಲ್ಲಿ ಕರ್ಕೊ ನೀನು. ಇವ್ರೇನಾರ ಮನೆಗೆ ಬಂದಿಲ್ಲ ಅಂದ್ರೆ ತಿರ್ಗ ಹೋಗಿ ಬಿದ್ದಿ ಸತ್ತೋಗ್ಬಿಡ್ತೀನಿ ನಾನು, ಇದಕ್ಕಿಲ್ಲ ಸತ್ತೋಯ್ತೀನಿ ಆಮೇಲೆ. ಅಯ್ಯೋ ನೋಡಪ್ಪ, ನನ್ನ ಮಗಳು ಯಾರು ಇಷ್ಟು ಹಚ್ಕೊಂಡಿತ್ತಿಲ್ಲ ಇಲ್ಲಿ ಗಂಟವ. ನೀನು ಹಚ್ಕೊಂಡವಳೆ ಅಂದ್ರೆ ನೀನು ಬರ್ನೇಬೇಕು ನೀನು. ನೀನು ಬರ್ನಿಲ್ಲ ಅಂದ್ರೆ ನಮ್ಗೆ ಭಾಳ ಬೇಜಾರಾಯ್ತದೆ. ಬಪ್ಪ ಬಪ್ಪ.
ದಯವಿಟ್ಟು ನೀವು ತಾವು ಸಂಸ್ಬಿಡಿ ನನ್ನ. ಪರಿಸ್ಥಿತಿ ಭಾಳ ಕೆಟ್ಟಾಗದೆ. ನಾನು ಎಲ್ಲೋ ಕೆಲಸ ಹುಡ್ಕೊಂಡು ಹೋಯ್ತಿರೋದು, ಎಲ್ಲರೂ ಕೆಲಸಕ್ಕೆ ಸೇರ್ಕೋಬೇಕು, ಅದಕ್ಕೆ ಹುಡ್ಕಾಡ್ತೇವ್ನಿ. ನನ್ನ ಪರಿಸ್ಥಿತಿ ಅರ್ಥ ಮಾಡ್ಕೊಳ್ಳಿ, ಭಾಳ ಕಷ್ಟ ಇವ್ನಿ.
ಏನ್ ಕೆಲಸ ಮಾಡಿಯ ನೀನು?
ಮಾಮೂಲಿ ವ್ಯವಸಾಯ ಎಲ್ಲನೂ ಮಾಡ್ತಿದ್ದೆ, ಎಲ್ಲ ಕೆಲಸನೂ ಮಾಡ್ತೀನಿ.
ನಾವು ನಮ್ಮ ಮನೆನೇ ಕೊದ್ನ ಕೆಲಸ ಮಾಡ್ಕೊಂಡಿರ್ಲಿ ಹಂಗ್ತಾನೆ ನಾವು ಕೆಲ್ಸಕ್ಕೆ ಅಂದ್ಬಿಟ್ಟು ಆಳು ಹುಡುಕ್ತಿದ ಕಣಪ್ಪ. ನಮ್ಮ ಮನೆನೇ ಕೆಲಸ ಮಾಡಿಯಾ? ದಿವಸಕ್ಕೆ 8 ಅಣಿ ಕೊಡ್ತೀನಿ.
ಹಾಂ, ದಿವ್ಸಕ್ಕೆ 8 ಅಣಿ ಕೊಟ್ಟಿರಾ?
ಹ್ಞೂ, ದಿವಸಕ್ಕೆ 8 ಅಣಿ ಕೊಡ್ತೀನಿ, 3 ಹೊತ್ತು ಊಟ ಕೊಡ್ತೀನಿ, ವರ್ಷಕ್ಕೆ 2 ಸತಿ ಬಟ್ಟೆ ತಗೊಡ್ತೀನಿ. ಇನ್ನೇನಾಗ್ಬೇಕು ನಿನಗೆ?
ನನಗೆ ಸಂಬಳ ಏನು ಕೊಡಬೇಡಿ ನೀವು.
ನನಗೆ ಒಂದೇ ಸತಿ ನನಗೆ ಎಷ್ಟಾಯ್ತದೆ ಅಷ್ಟ ಒಂದೇ ಸತಿ ದುಡ್ಡು ಕೊಟ್ಬಿಡಿ. 6 ತಿಂಗಳ ಗಂಟ ದುಡಿತೀನಿ. ನನಗೆ ಹೊಸಿ ಜಮೀನು ಬಿಡ್ಸ್ಕೋಬೇಕಾಗಿತ್ತು, ಅದಕ್ಕೆ ಕಣ್ರವ.
ಸರಿ ಸರಿ, ಆಯ್ತು ಬಿಡು. 6 ತಿಂಗಳಿಗೆ 70 ರೂಪಾಯಿ ಆಯ್ತದೆ, ಒಂದೇ ಸತಿ ಕೊಡ್ತೀನಿ.
ಹೊಸಿ ಮುಂಗಡ ಹಣ ಕೊಡ್ತೀನಿ ಅಂದರೆ ಒಂದು 30 ರೂಪಾಯಿ ಬೇಕಾದ್ರೆ ಹೊಲ ಬಿಡಿಸ್ಬಿಟ್ಟು ತಿರ್ಗಾ ಬಂದು ಕೆಲ್ಸಕ್ಕೆ ಸೇರ್ಕೊತೀನಿ ಮನೆಗೆ.
ಸರಿ ಬಿಡು, ಹಂಗೆ ಮಾಡೋಕ್ಕಾಯ್ತದೆ. ಮುಂಗಡವಾಗಿ 30 ರೂಪಾಯಿ ಕೊಡ್ತೀನಿ. ಇನ್ನು 70 ರೂಪಾಯಿ, 70 ರೂಪಾಯಿ ಜೊತೆಗೆ ಅಲ್ಲಿ 100 ರೂಪಾಯಿ ಆಯ್ತದೆ. ಇನ್ನೊಂದು 6 ತಿಂಗಳು ವರ್ಷ ಮಾಡಿಬಿಟ್ಟು ಆಮೇಲೆ ಬೇಕಾದ್ರೆ ಹೋಗು. ಸರಿಯಪ್ಪ, ಕೆಲಸ ಸಿಗ್ತಲ್ಲ ಈಗ, ಬಾ ಮತ್ತೆ.
ನಿಮ್ಮಿಂದ ಭಾಳ ಉಪಕಾರ ಆಯಿತು.
ನೋಡಕ್ಕೆ ತಂದಾಗ ಅವನೇ ರಾಜ್ಕುಮಾರ್ನಂಗ ಅವನೇ. ಮದ್ವೆ ಅಂತ ಆದ್ರೆ ಇವನ್ನೇ ಆಗದ್ ನಾನು. ಅಯ್ಯೋ, ಏನು ಉಪಕಾರ ಅಂದಿಯಪ್ಪ, ಕೆಲಸ ಮಾಡಕ್ಕಿರೋ ಪುಕ್ಸಟ್ಟೆ ಕೊಟ್ಟವ. ಸರಿ ಸರಿ, ಅಲ್ಲಿ ಎತ್ತಿನ ಗಾಡಿ ಅದೇ, ಕಟ್ ನಡಿ, ಬರ್ತೀವಿ, ಊರ್ಗೊಂಡ್ಬೇಕು.
ಹ್ಞೂ ಸರಿಯವ, ಆಯಿತು.
ನವ ನವ, ನನಗೆ ಇನ್ನ ಮದ್ವೆ ಮಾಡ್ಕೊಂಡೆ. ನಾನು ಮದ್ವೆ ಅಂತ ಆದ್ರೆ ಇವನ್ನೇ ಆಗೋದು. ಅಯ್ಯೋ ಮುಂಡೆ ಮಗಳೇ, ನಮ್ಮನೆ ಜೀತ ಮಾಡೋದು ಮದ್ವೆ ಐತೀನಿ ಅಂತೀಯಲ್ಲ. ಇಲ್ಲ, ನೋಡಕ್ ನೋಡಿ ಎಷ್ಟು ಚಂದಾಗವನೆ. ನಮ್ ತವೆ ಬೇಕಾದತ್ತದೆಲ್ಲ ಬುದ್ನೇವ. ಹ್ಞೂ ಹ್ಞೂ ಸರಿ ಸರಿ, ನೋಡಕ್ ಚೆನ್ನಾಗವನೆ. ಅವಳ ಮಾವನ ಮದುವೆ ಮಾಡ್ಬಿಟ್ಟು ಆಮೇಲೆ ಬೇಕಾದ್ರೆ ಇವನ್ನ ನೀನು ಮಾಡ್ತೀನಿ. ಈಗ ಸದ್ಯಕ್ಕೆ ಏನು ಮಾತಾಡಕ್ ಹೋಗ್ಬೇಡ ನೀನು, ಆಯ್ತಾ? ನನಗೆ ತುಂಬ ಇತ್ತಾಗ್ಬಿಟ್ಟ ಕನ್ಯವ. ಆಯ್ತಾ ಆಯ್ತಾ, ಮದ್ವೆ ನಂದು ಮದ್ವೆ ಅನ್ನವ ಒಂದು ಕಲ್ತ ಮದ್ವೆ ಅಕ್ಕು ಆಮೇಲೆ ಮದ್ವೆ ಮದುವೆ. ಈಗ ನನ್ನ ಬಿಡ್ನೆ ಮದ್ವೆ ಮಾಡ್ಬಿಟ್ನೆ. ಏನ್ ಮದ್ವೆ ಅಂದ್ರೆ ಮಕ್ಳಾಟ ಕೆಟ್ಟೋಯ್ತಾ? ಎದ್ ನಡಿ ಮುತ್ಕೊಂಡು. ನಂಗೆ ಬ್ಯಾಡ ಮದ್ವೆ, ಬೇಕೇ ಬೇಕು ನಂಗೆ ಮದ್ವೆ. ನನ್ ಮದ್ವೆ ಆಗ್ಬೇಕು ಕತೆ ಓನೇ, ನನ್ ಮದ್ವೆ ಆಗ್ಬೇಕು ನಾನು. ಅಯ್ಯೋ ನಡಿ ನಡಿ ಬಿರ್ನೆ.
ಅಮರೇ, ಬನ್ನಿ ಬನ್ನಿ.
ಹಾ, ಬರ್ತೀವಿ ಬರ್ತೀವಿ, ಹ್ಞೂ, ನಡಿ ಈಗ. ದೇಗಳ ಜೀವ ಬಿಟ್ಬಿಟ್ಟಿವೆಲ್ಲ ಹಾಳ್ಗಳಿದೆ. ನಡಿ ನಡಿ. ಹ್ಞೂ ಸರಿ ಕನ್ಯವ, ನಡಿ ಆಯ್ತು.